ಎಲ್ಲರಿಗೂ ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ಹೀರೆಕಾಯಿಯ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ರೆಸಿಪಿಯನ್ನು ಮಾಡಲಿಕ್ಕುಂಟು ಅವರು ಈ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ನಾರಿನಂಶ ಇರುವುದರಿಂದ ಈ ಪಲ್ಯ ಎಲ್ಲರಿಗೂ ಒಳ್ಳೆಯದು. ಯಾವುದೇ ಕಾಯಿಲೆ ಇರೋರು ಅಥವಾ ಏನೋ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಯಾರೂ ಕೂಡ ಇದನ್ನು ತಿನ್ಬೋದು ತಿನ್ಬೋದು ನೋಡುವ ಈ ಹೀರೆಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ, ಹಾಗೆಯೇ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೇನೆ, ಬನ್ನಿ ನೋಡುವ. ಹೀರೆಕಾಯಿಯ ಪಲ್ಯವನ್ನು ಮಾಡಲಿಕ್ಕೆ ನಾನು ಹೀರೆಕಾಯಿಯ ಐದಾರು ಪೀಸ್ ತೆಗೆದುಕೊಂಡಿದ್ದೇನೆ. ಇದನ್ನು ಹೀಗೆ ಇದರ ಬದಿಯಲ್ಲಿರುವ ಸಿಪ್ಪೆಯನ್ನು ತೆಗೆದು ಹೀಗೆ ಕ್ಲೀನ್ ಮಾಡಿ ತೊಳೆದಿಟ್ಟುಕೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಈ ರೀತಿಯಾಗಿ ಕಟ್ ಮಾಡಬೇಕು. ಅಂದರೆ ಕಟ್ ಇದನ್ನು ಕೊಚ್ಚಿ ಕಟ್ ಮಾಡೋದು ನೋಡಿ, ಈ ರೀತಿಯಾಗಿ ಒಂದು ಚಾಕುವಿನ ಸಹಾಯದಿಂದ ಕಟ್ ಮಾಡಬೇಕು. ಪಲ್ಯ ಮಾಡಲಿಕ್ಕೆ ನಾನೊಂದು ಎರಡು ಕೆ ಜಿಯಷ್ಟು ಹೀರೆಕಾಯಿ ತೆಗೆದುಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡೋದು, ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ. ಹಾಗೆಯೇ ನನಗೆ ಸ್ವಲ್ಪ ಜಾಸ್ತಿ ಈ ಪಲ್ಯ ಅವಶ್ಯಕತೆ ಇರುವುದರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೆಗೆದುಕೊಂಡಿದ್ದೇನೆ. ಹಾಗೆಯೇ ಎರಡು ಟೊಮೆಟೊ ತೆಗೆದುಕೊಂಡಿದ್ದೇನೆ, ಕಟ್ ಮಾಡಿದ್ದೇನೆ. ಹಾಗೆಯೇ ಒಂದು ದೊಡ್ಡ ಈರುಳ್ಳಿ, ಒಂದು ಒಂಬತ್ತರಿಂದ ಹತ್ತು ಕಾಯಿಮೆಣಸು, ಒಂದು ಒಂದು ಸಣ್ಣದಾದ ತೆಂಗಿನಕಾಯಿ, ಅಂದರೆ ಅರ್ಧ ಗಡಿಯಷ್ಟು ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದುಕೊಂಡಿದ್ದೇನೆ. ಒಗ್ಗರಣೆಗೆ ಎರಡು ಚಮಚದಷ್ಟು ಸಾಸಿವೆ, ಹಾಗೆಯೇ ಸ್ವಲ್ಪ ಕರಿಬೇವು, ಒಂದು ಬೌಲ್ನಷ್ಟು ತೆಂಗಿನೆಣ್ಣೆ, ಒಂದು ಅಥವಾ ಒಂದೂವರೆ ಚಮಚದಷ್ಟು ಅರಶಿನ ಹುಡಿ, ಹಾಗೆಯೇ ಜಜ್ಜಿದ ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಈಗ ಈ ಹೀರೆಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದಂತ ನೋಡುವ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಅದಕ್ಕೊಂದು ಒಂದು ಮೀಡಿಯಮ್ ಗಾತ್ರದ ಬಾಣಲೆಯನ್ನು ಇಟ್ಟಿದ್ದೇನೆ. ಈಗ ನೋಡಿ, ಸಾಸಿವೆ ಕಡಿದ ನಂತರ ಇದಕ್ಕೆ ಆಪ್ಷನಲ್ ಬೇಕಾದರೆ ಹಾಕ್ಬೋದು. ಉದ್ದಿನ ಬೇಳೆ ಒಂದು ಚಮಚದಷ್ಟು ಹಾಕಿದ್ದೆ ನಾನು. ಹಾಗೆಯೇ ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಚಟಕದ ಸಮಯದಿಂದ ಈ ರೀತಿಯಾಗಿ ನಗಿಸ್ತಾ ಇರಿ. ಗ್ಯಾಸ್ ಸ್ವಲ್ಪ ಸಿಮ್ಮಲ್ಲಿಡಿ. ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಕಾಯಿ ಮೆಣಸನ್ನು ಹಾಕಿದ್ದೇನೆ.
ನಂತರ ಇದಕ್ಕೆ ಈರುಳ್ಳಿಯನ್ನು ಹಾಕಬೇಕು. ಈರು ಈರುಳ್ಳಿಯನ್ನು ಹಾಕುವಾಗ ಸ್ವಲ್ಪ ಗ್ಯಾಸನ್ನು ದೊಡ್ಡ ಉರಿಯಲ್ಲಿ ಇಡಬೇಕು. ಯಾಕಂದರೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಗ್ಯಾಸ್ನ ಉರಿಯನ್ನು ಸ್ವಲ್ಪ ಜಾಸ್ತಿ ಇಡಬೇಕು. ಈಗ ಟೊಮೆಟೊವನ್ನು ಹಾಕಿದೆ. ಇದು ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಇದು ಬೇಗನೆ ಸ್ಮ್ಯಾಶ್ ಆಗಬೇಕಾದ್ರೆ ಒಂದು ಇಂಗ್ರೀಡಿಯೆಂಟ್ಸ್ ನಿಮ್ಮ ಹತ್ರ ನಾನು ಹೇಳಲಿಲ್ಲ, ಅದು ಯಾವುದಂದರೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈಗ ಟೊಮೆಟೊ ಬೇಗನೆ ಸ್ಮ್ಯಾಶ್ ಆಗ್ತದೆ. ನಾವು ಟೊಮೆಟೊ ಅಥವಾ ಯಾವುದೇ ವಸ್ತುವನ್ನು ಸ್ಮ್ಯಾಶ್ ಆಗಬೇಕಾದ್ರೆ ಉಪ್ಪು ಹಾ ರಪ್ಪ ಹಾಕಿ ಆ ಕೂಡಲೇ ಹಾಕಿದರೆ ಸ್ಮ್ಯಾಶ್ ಆಗ್ತದೆ. ಟೊಮೆಟೊ ಹಾಕಿದ ಕೂಡಲೇ ನಮ್ಮ ನಾವು ಉಪ್ಪು ಹಾಕಿದರೆ ಅದು ಟೊಮೆಟೊ ಬೇಗನೆ ಸ್ಮ್ಯಾಶ್ ಆಗ್ತದೆ. ನಂತರ ಇದಕ್ಕೆ ಅರಶಿನ ಹುಡಿಯನ್ನು ಹಾಕುವ. ಅರಿಶಿನ ಹುಡಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಅದು ಈಗ ಸ್ಮ್ಯಾಶ್ ಆಗ್ತಾ ಬಂತು ಟೊಮೆಟೊ. ಇದಕ್ಕೆ ಕಟ್ ಮಾಡಿಕೊಂಡಂಥ ಹೀರೆಕಾಯಿಯನ್ನು ಹಾಕಬೇಕು. ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕೊನೆಯದಾಗಿ ಇದಕ್ಕೆ ನಾವು ತೆಂಗಿನ ತುರಿಯನ್ನು ಹಾಕಬೇಕು. ಹಾಕಿ ಮಿಕ್ಸ್ ಮಾಡುವ.
ಈಗ ಮುಚ್ಚಳ ತೆಗೆಯುವ. ನೋಡಿ, ಈಗ ಕಂಪ್ಲೀಟಾಗಿ ಹೀರೆಕಾಯಿ ಬೆಂದಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅವರು ಈ ರೆಸಿಪಿಯನ್ನು ನೀವು ಮನೆಯಲ್ಲಿ ಕೂಡ ಟ್ರೈ ಮಾಡಿ ನೋಡಿ. ಇದು ನಾರಿನಂಶದ ಪಲ್ಯ ಆದ್ದರಿಂದ ನಿಮಗೆ ಮನೆಯಲ್ಲಿ ಕೂಡ ನೀವು ಯೂಸ್ ಮಾಡಿ ನಿಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಹೀರೆಕಾಯಿ ಪಲ್ಯವನ್ನು ಯಾರೂ ಕೂಡ ತಿನ್ಬೋದು. ಯಾವುದೇ ಕಾಯಿಲೆ ಇರುವವರು ಅಥವಾ ಯಾವುದೇ ತೊಂದರೆ ಇರುವವರು ಇದು ತಿನ್ಬೋದು, ಯಾರಿಗೂ ಸಹ ಒಳ್ಳೆಯದು. ಇದರಲ್ಲಿ ನಾರಿನಂಶ ಇರುವುದರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅವರೆಲ್ಲ ಈ ರೆಸಿಪಿಯನ್ನು ನಿಮ್ಮ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ ನನ್ನ ಈ ರೆಸಿಪಿಗೊಂದು ಲೈಕ್ ಕೊಡಿ. ನಿಮಗೆ ಈ ನೀವು ಈ ಮ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ದೀರಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ. Okay, bye.